ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನು ಎದುರಿಸ್ತಾ ಇರ್ತೀವಿ. ಕೆಲವೊಂದು ಬಾರಿ ಅನಿಸುತ್ತೆ, ಯಾಕೆ ನಮಗೆ ಇಷ್ಟೊಂದು ಕಷ್ಟಗಳು ಬರ್ತಾಯಿದೆ ಅಂತ ಅನಿಸೋದು ಸಹಜನೇ ಅಲ್ವಾ? ಕೆಲವೊಂದು ತಪ್ಪುಗಳನ್ನು ಮಾಡ್ತೀವಿ, ಅದು ನಮಗೆ ಗೊತ್ತಿಲ್ಲದೆ ಮಾಡುವಂತಹ ಕೆಲವೊಂದು ತಪ್ಪುಗಳು ಅಂತಲೇ ಹೇಳ್ತೀನಿ. ಆ ತಪ್ಪುಗಳಿಂದ ನಾವು ಸಂಕಷ್ಟಕ್ಕೆ ಸಿಲುಕ್ತೀವಿ. ಕೆಲವೊಂದು ಸುಲಭವಾದಂಥ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಕೂಡ ನಮ್ಮ ಮನೇಲಿ ಎಷ್ಟೋ ಸುಧಾರಣೆ ಆಗುತ್ತೆ, ಎಷ್ಟೋ ಕಷ್ಟಗಳು ಪರಿಹಾರ ಆಗುತ್ತೆ. ಅದೆಲ್ಲ ಏನು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿನಿತ್ಯ ದೇವರನ್ನು ಆರಾಧಿಸುವಂಥ ಸಂಪ್ರದಾಯ ಇದೆ. ಪ್ರತಿನಿತ್ಯ ದೇವರನ್ನು ಪೂಜೆ ಮಾಡೋದ್ರಿಂದ ಜೀವನದಲ್ಲಿರುವಂಥ ಪ್ರತಿ ಕಷ್ಟಗಳು ನಿವಾರಣೆ ಆಗಿ ಸಂತೋಷ, ಸಮೃದ್ಧಿ ಅನ್ನೋದು ನಮಗೆ ಸಿಕ್ಕುತ್ತೆ. ಹಿಂದೂ ಧರ್ಮದಲ್ಲಿ ಪ್ರತಿ ಮನೆಯಲ್ಲೂ ದೇವರ ಮನೆ ಅನ್ನೋದು ಇದ್ದೇ ಇರುತ್ತೆ. ಪ್ರತ್ಯೇಕವಾದಂಥ ದೇವರ ಕೋಣೆಯನ್ನು ಮಾಡಿರ್ತಾರೆ. ಈ ಒಂದು Devara kone ಏನಿದೆ ಮನೆಗೆ ಧನಾತ್ಮಕ ಶಕ್ತಿಯನ್ನು ಆಹ್ವಾನಿಸುತ್ತೆ. ಕೆಲವೊಂದು ಬಾರಿ ನಮಗೆ ಗೊತ್ತಿಲ್ಲದೆ ಮಾಡುವಂಥ ಕೆಲವೊಂದು ತಪ್ಪುಗಳಿಂದ ಕಷ್ಟಕ್ಕೆ ಸಿಲುಕ್ತೀವಿ. ಅದರಲ್ಲಿ ದೇವರ ಮನೆಯಲ್ಲಿ ಮಾಡುವಂಥ ಕೆಲವೊಂದು ತಪ್ಪುಗಳಿಂದಲೇ ನಮಗೆ ದೋಷಗಳು ಉಂಟಾಗುತ್ತೆ. ಅದೇನು ಅಂತ ಇವಾಗ ನಿಮಗೆ ತಿಳಿಸ್ತೀನಿ. ದೇವರ ಮನೆ ಅಂದ್ರೇ ನಾವು ಪೂಜೆ ಮಾಡುವ ಸ್ಥಳ, ಒಂದು ಪವಿತ್ರವಾದ ಸ್ಥಳ ಅಲ್ವಾ? ಅದನ್ನು ಅತ್ಯಂತ ಪರಿಶುದ್ಧವಾಗಿ ನಾವು ಇಟ್ಕೋಬೇಕು. ದೇವ್ರ ಮನೆ ಯಾವಾಗಲೂ ಸ್ವಚ್ಛವಾಗೇ ಇರಬೇಕು, ಇಲ್ಲಾಂದರೆ ಮನೆಗೆ ದಾರಿದ್ರ್ಯ ಬರುತ್ತೆ. ಹಾಗೆಯೇ ನಾವು ಪೂಜೆ ಮಾಡುವಂತಹ ಸ್ಥಳದಲ್ಲಿ ಇರುವಂಥ ಪೂಜಾ ಸಾಮಗ್ರಿಗಳು ಎಂದಿಗೂ ಮುರಿಬಾರ್ದು. ಮುರಿದು ಹೋಗಿರುವಂತಹ ಪೂಜಾ ಸಾಮಗ್ರಿಗಳನ್ನು ನಾವು ದೇವರ ಮನೆಯಲ್ಲಿ ಇಟ್ಕೋಬಾರ್ದು. ಹಾಗೆಯೇ ದೇವರ ಕೋಣೆಯಲ್ಲಿ ನಾವು ವಿಗ್ರಹಗಳನ್ನು ಇಟ್ಟಿರ್ತೀವಿ, ದೇವರ ಫೋಟೋಗಳನ್ನು ಕೂಡ ಇಟ್ಟಿರ್ತೀವಿ ಅಲ್ವಾ? ಆ ಫೋಟೋ ಏನಾದರೂ ಮುರಿದೋಗಿದ್ರೆ ಅಥವಾ ಗ್ಲಾಸ್ ಏನಾದ್ರು ಒಡೆದೋಗಿದ್ರೆ ಅಂಥದ್ದನ್ನು ಇಟ್ಟು ದೇವ್ರ ಮನೇಲಿ ಪೂಜೆ ಮಾಡಬಾರ್ದು. ವಿಗ್ರಹನೂ ಅಷ್ಟೇ, ಏನಾದರೂ ಭಿನ್ನ ಆಗಿದ್ದರೆ, ಮುರಿದೋಗಿದ್ರೆ ಅಂಥದ್ದನ್ನು ಕೂಡ ಇಟ್ಟು ನಾವು ಪೂಜೆ ಮಾಡಬಾರ್ದು. ಇದರಿಂದ ಮನೆಗೆ ಒಳ್ಳೆಯದಾಗೋದಿಲ್ಲ. ನೀವು ದೇವರ ಫೋಟೋವನ್ನು ಅಥವಾ ವಿಗ್ರಹವನ್ನು ತಗೋಬೇಕು ಅಂತ ಇದ್ದರೆ ಫೋಟೋ ನೋಡಿದ ತಕ್ಷಣವೇ ನಿಮಗೆ ತಗೋಬೇಕು ಅನ್ನಿಸ್ಬೇಕು, ಆ ರೀತಿ ಇರಬೇಕು. ಅಂಥದ್ದನ್ನು ಸೆಲೆಕ್ಟ್ ಮಾಡಿ ತೊಗೊಂಬರ್ಬೇಕು. Devara photo ತುಂಬಾ ಚೆನ್ನಾಗಿರಬೇಕು. ಒಂದು ನಗುಮುಖದಲ್ಲಿ ಇರುವಂಥ, ತುಂಬ ಕಳೆಯನ್ನು ಹೊಂದಿರುವಂಥ ದೇವರ ಫೋಟೋವನ್ನು ತೊಗೊಂಬರ್ಬೇಕು. ಮೂರ್ತಿನೂ ಅಷ್ಟೇ, ನೋಡೋಕ್ಕೆ ತುಂಬಾ ಚೆನ್ನಾಗಿರಬೇಕು. ನೋಡಿದ ತಕ್ಷಣ ಅದನ್ನು ತಗೋಬೇಕು ಅನ್ನಿಸುವಂಥ ಒಂದು ಮೂರ್ತಿನ ನೀವು ತರಬೇಕಾಗತ್ತೆ. ಅದನ್ನು ಆಯ್ಕೆ ಮಾಡುವಾಗಲೂ ಅಷ್ಟೇ, ನೀವು ನೋಡಿಬಿಟ್ಟು ಏನಾದರೂ ಭಿನ್ನ ಆಗಿದೆಯಾ ಅಂತ ಎಲ್ಲ ಚೆಕ್ ಮಾಡಿಬಿಟ್ಟೆ ನೀವು ಮನೆಗೆ ತೊಗೊಂಬನ್ನಿ. ಹಾಗೆಯೇ ಕೆಲವೊಂದು ಫೋಟೋಗಳನ್ನು ಮನೆಗೆ ಕೂಡ ತರಬಾರ್ದು. ಉಗ್ರ ರೂಪದಲ್ಲಿ ಇರುವಂಥ ದೇವರ ಫೋಟೋಗಳನ್ನು ಎಂದಿಗೂ ತರಬಾರ್ದು.
ಕಾಳಿಕಾ ದೇವಿ ಆಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ಉಗ್ರ ರೂಪದಲ್ಲಿ ಇರುವಂಥ ಫೋಟೋಸ್ಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ಇನ್ನೊಂದು ಹೇಳಬೇಕು ಅಂದರೆ ಲಕ್ಷ್ಮೀ ದೇವಿಯ ಫೋಟೋ ನಿಮ್ಮ ಮನೇಲಿ ಇರಲೇಬೇಕು. ಹಾಗೆ ಗಣಪತಿಯ ವಿಗ್ರಹವನ್ನು ಕೂಡ ನೀವು ಇಟ್ಟು ಪೂಜೆ ಮಾಡಬೇಕು. ಹಲವಾರು ದಿನಗಳವರೆಗೂ ದೇವರಿಗೆ ಅರ್ಪಿಸಿದಂಥ ಹೂವುಗಳನ್ನು ಪೂಜಾ ಸ್ಥಳದಲ್ಲಿ ಇಡಬಾರ್ದು. ಇದು ನಕಾರಾತ್ಮಕತೆಯನ್ನು ತರುತ್ತೆ. ಅಂದರೆ ಇವತ್ತು ನಾವು ದೇವರಿಗೆ ಹೂವನ್ನು ಇಟ್ಟು ಪೂಜೆ ಮಾಡಿರ್ತೀವಿ, ನಾಳೆ ಆ ಹೂವನ್ನು ತೆಗೆದು ಮತ್ತೆ ಬೇರೆ ಹೂವನ್ನು ಇಟ್ಟು ನಾವು ಪೂಜೆ ಮಾಡಬೇಕು. ಹಾಗೆ ಹೂಗಳನ್ನು ತುಂಬ ದಿನದವರೆಗೂ ನಾವು ದೇವ್ರ ಮನೇಲಿ ಇಡೋದು ಆ ಥರ ಎಲ್ಲ ಮಾಡಬಾರ್ದು, ಅದು ಒಳ್ಳೆಯದಲ್ಲ. ತುಂಬಾ ಮುಖ್ಯವಾದಂಥ ಒಂದು ವಿಷಯ ಅಂದರೆ ಪಿತೃಗಳ ಫೋಟೋ ಅಥವಾ ಸತ್ತ ವ್ಯಕ್ತಿಗಳ ಫೋಟೋನ ದೇವ್ರ ಮನೇಲಿ ಇಡಬಾರ್ದು. ಕೆಲವರು ಅಂತಹ ತಪ್ಪುಗಳನ್ನು ಮಾಡ್ತಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ, ಸತ್ತ ವ್ಯಕ್ತಿಗಳ ಫೋಟೋನ ದೇವ್ರ ಮನೇಲಿ ಯಾವುದೇ ಕಾರಣಕ್ಕೂ ಇಡಬಾರ್ದು. ಇದರಿಂದ ತುಂಬ ಅಶುಭ ಫಲ ಉಂಟಾಗುತ್ತೆ. ಹಾಗಾಗಿ ದೇವ್ರ ಮನೇಲಿ ಅಂತಹ ಫೋಟೋಗಳನ್ನು ಇಡಬಾರ್ದು. ಸ್ನೇಹಿತರೆ, ಕೆಲವೊಂದು ಮಾಹಿತಿಗಳನ್ನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಕೂಡ ಎಷ್ಟೋ ಕಷ್ಟಗಳು ನಿವಾರಣೆ ಆಗುತ್ತೆ. ಹಾಗಾಗಿ ನನಗೆ ಗೊತ್ತಿರುವಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.